ಹಾಯ್ ಆಲ್, ಇವತ್ತು ನಾವು ಸುಜೋಕೋ ರಿಫ್ಲೆಕ್ಸ್ ಫೇಸು ಮತ್ತು ಕತ್ತು ಎಲ್ಲಿ ಬರುತ್ತೆ ಅಂತ ನೋಡೋಣ. ಇಲ್ಲಿ ನಮ್ಮದು ತಮ್ ಫಿಂಗರ್ ಯೂಸ್ ಮಾಡ್ತಾ ಇದ್ದೀನಿ. ನಮ್ಮ ತಮ್ ಫಿಂಗರಲ್ಲಿ ಒಂದು ಮಿಡಲ್ಗೆ ಜಾಯಿಂಟ್ ಬರುತ್ತೆ. ನಾವು ಫಸ್ಟ್ ಡಿವೈಡ್ ಮಾಡ್ಕೊಂಬಿಡೋಣ, ಸೊ that ನಮ್ಗೆ ಈಸಿ ಆಗುತ್ತೆ. ಇಲ್ಲಿ ಬಂದು ಇದು ನೆಕ್ ಜಾಯಿಂಟ್ ಅಂತ ಏನು ಹೇಳ್ತೀವಿ, ಆ ನೆಕ್ ಜಾಯಿಂಟ್ ಡಿವೈಡ್ ಮಾಡ್ಕೊಂಡ್ರೆ ನಮಗೆ ಇಲ್ಲಿ ಎರಡು ಪೋರ್ಷನ್ ಸಿಗುತ್ತೆ. ಫಸ್ಟ್ ಪೋರ್ಷನ್ ಬಂದು ಇಲ್ಲಿ ನಾವು ಈ ಥರ ಮಾಡಿದಾಗ ನಮ್ಗೆ ಇಲ್ಲಿ ಒಂದು ಸ್ಕಿನ್ ಉಬ್ಬಿದೆ ಅನ್ನೋ ಥರ ಕಾಣಿಸುತ್ತೆ. ಅದು ಎಕ್ಸ್ಟೆಂಡೆಡ್ ಅಂತ ಫೀಲ್ ಆಗುತ್ತೆ ನೀವು ಮಾಡಿ ನೋಡಿದಾಗ. ಎಲ್ಲ ಫಿಂಗರಲ್ಲೂ ನಿಮ್ಗೆ ಇದು ಸಿಗುತ್ತೆ. ಅದು ಎಷ್ಟು ಬಂದಿದೆ ಅಂತ ಕರೆಕ್ಟಾಗಿ ನೋಡಿಕೊಂಡು ಲೈನ್ ಹಾಕೋಬೇಕು. ಆಮೇಲೆ ಫ್ರೆಂಡ್ಸ್, ಇದು ನಾನು ಇಷ್ಟು ಹಾಕಿದ್ದೀನಿ ಅಂತ ನೀವು ಅಷ್ಟೇ ಹಾಕೋದಲ್ಲ, ಸರ್ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಕರೆಕ್ಟಾಗಿ ಅದೆಷ್ಟು ಎಕ್ಸ್ಟೆಂಡೆಡ್ ಪೋರ್ಷನ್ ಇದೆಯೋ ಅಷ್ಟೇ ನೀವು ಹಾಕೋಬೇಕು. ಇದು ಸೈಜ್ ಆಗಲಿ ಆಮೇಲೆ ಪ್ಲೇಸ್ಮೆಂಟ್ ಆಗಲಿ ಎಲ್ಲರದೂ ಸೇಮ್ ಇರೋದಿಲ್ಲ. ಸೊ ನಮ್ಗೆ ಇವಾಗ ನೋಸ್ ರಿಫ್ಲೆಕ್ಟ್ ಸಿಕ್ತು. ಈ ನೋಸ್ ಬಂದು ನಾನು ಬ್ಲ್ಯಾಕ್ ಯೂಸ್ ಮಾಡ್ತೀನಿ. ಜನರಿಕ್ ಆಗಿ ಏನು ಸೈಡ್ ಎಫೆಕ್ಟ್ಸ್ ಅಂತ ಏನು ಹೇಳ್ತೀವಿ ಏನು ಇರೋದಿಲ್ಲ. ಸೊ ನಾವು ಬ್ಲ್ಯಾಕ್ ಯೂಸ್ ಮಾಡ್ತಾ ಇದೀವಿ. ನೋಸಲ್ಲಿ ಏನಾದರೂ ಇನ್ಫೆಕ್ಷನ್ಸ್ ಆಗಿದ್ರೆ ನಾವು ಬ್ಲ್ಯಾಕ್ ಕಲರ್ನ ಯೂಸ್ ಮಾಡ್ಬೋದು. ಫರ್ದರ್ ಕಲರ್ಸ್ನ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನ ಸರ್ ಮುಂದಿನ ದಿನಗಳಲ್ಲಿ ಹೇಳ್ಕೊಡ್ತಾರೆ. ಸೊ ಈಗ ನೋಸ್ ರಿಫ್ಲೆಕ್ಟ್ ನಮಗೆ ಸಿಕ್ಕಿದೆ. ನೆಕ್ಸ್ಟ್ ನಮಗೆ ಐಸ್ ಬೇಕು. ಐಸ್ ಎಕ್ಸಾಕ್ಟ್ಲಿ ನಮ್ದು ಐಸ್ದು ನೋಡ್ಕೊಂಡ್ರೆ ಇಲ್ಲಿಂದ ಮೇಲ್ಗಡೆ ಈ ಥರ ಇರುತ್ತೆ. ಇಲ್ಲಿ ನೋಡಿ ನಿಮಗೆ ಸಿಕ್ಬಿಡುತ್ತೆ. ಇಲ್ಲಿಂದ ಇಷ್ಟು ಪ್ಲೇಸ್ಮೆಂಟಲ್ಲಿ ನಮಗೆ ಐಸ್ ಸಿಕ್ತು. ಈ ಥರ ಮಾರ್ಕ್ ಮಾಡ್ಕೊಂಡ್ರೆ ಈಸಿ ಆಗುತ್ತೆ ನಮಗೆ. ಆಮೇಲೆ ಸೇಮ್ ಹಿಂಗೆ ಅಂತ ಯಾರ್ದು ಸೇಮ್ ಇರೋದಿಲ್ಲ, ನೋಡ್ಕೊಂಡು ಕಾಪಿ ಮಾಡಬೇಡಿ. ಫಸ್ಟ್ ನೋಸ್ದು ಪ್ಲೇಸ್ಮೆಂಟ್ ನೀವು ಕರೆಕ್ಟಾಗಿ ತೊಗೊಂಡ್ಬಿಟ್ರೆ ಮಿಕ್ಕಿದ ಪೋರ್ಷನ್ ಎಲ್ಲ ನಮಗೆ ಈಸಿಯಾಗಿ ಸಿಗುತ್ತೆ. ಈಗ ಫ್ರೆಂಡ್ಸ್, ನಮಗೆ ನೋಸ್ ಸಿಕ್ತು ಮತ್ತು ಐಸ್ ಸಿಕ್ತು. ನಮಗೆ ನೋಸ್ ಓರಿಯೆಂಟೆಡ್ ಮತ್ತು ಐಸ್ ಓರಿಯೆಂಟೆಡ್ ಏನೇ ಪ್ರಾಬ್ಲಮ್ಸ್ ಬಂದ್ರೂ ಅಲ್ಲಿ ಕಲರ್ಸ್ನ ಅಪ್ಲೈ ಮಾಡಿ ಆ ಪ್ರಾಬ್ಲಮ್ಸ್ನ ನಾವು ಸಾಲ್ವ್ ಮಾಡ್ಕೋಬೋದು. ಇದು ಅಗೇನ್ ಹೇಳ್ತಾ ಇದ್ದೀನಿ, ಇದು ಸುಜೋಕೋ ರಿಫ್ಲೆಕ್ಸ್ ಪ್ರಕಾರ ನಾವು ಮಾಡ್ತಾ ಇರೋದು. ಇವಾಗ ನಮಗೆ ಮೂಗು ಸಿಕ್ಕಿದೆ, ಕಣ್ಣು ಸಿಕ್ಕಿದೆ. ಇದನ್ನ ಎಕ್ಸ್ಟೆಂಡ್ ಮಾಡಿದ್ರೆ ನಮಗೆ ಕಿವಿ ಎಲ್ಲಿರುತ್ತೆ, ಸೈಡಲ್ಲಿರುತ್ತೆ. ಸೊ ಕಿವಿನ ಹೇಗೆ ಅಂತ ಹೇಳಿದ್ರೆ, ಇದು ಐಸ್ ಎಂಡ್ ಆಗಿದೆ ಅಲ್ವಾ, ಅಲ್ಲಿಂದ ಹಿಡಿದು ಮೌತ್, ಈ ನೋಸ್ ಎಂಡ್ ಆಗಿದೆ ಅಲ್ವಾ, ಅಲ್ಲಿ ತನಕ ನಾವು ಕಿವಿನ ಎಕ್ಸ್ಟೆಂಡ್ ಮಾಡ್ಕೋಬೇಕು. ನೋಡಿ ಇಲ್ಲಿ ತೋರಿಸ್ತಿದ್ದೀನಿ, ಕಿವಿ ಸೈಡಲ್ಲಿರುತ್ತಲ್ವಾ, ಸೊ ನಾವು ಸೈಡ್ಗೆ ಇದನ್ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಐಸ್ ಇನ್ನೊಂದ್ಸಲ ಹೇಳ್ತಿದ್ದೀನಿ, ಕಣ್ಣಿಂದ ಹಿಡಿದು ಇದು ನೋಸ್ ಎಂಡ್ ಆಗಿದೆ ಅಲ್ಲ, ಅಲ್ಲಿ ತನಕ ನಮ್ಮ ಕಿವಿ ಬರುತ್ತೆ. ಸೊ ನಾವು ಇವಾಗ ಕಿವಿದು ಏನೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ಇಲ್ಲಿ ಆಯಾ ಪ್ರಾಬ್ಲಮ್ಗೆ ಮುಂದಿನ ದಿನಗಳಲ್ಲಿ ಸರ್ ಹೇಳ್ತಾರೆ, ನಾನು ಆಲ್ರೆಡಿ ಹೇಳಿದ್ದೀನಿ. ಆಯಾ ಕಲರ್ಸ್ನ ಯೂಸ್ ಮಾಡಿ ನಾವು ಕಿವಿ ಪ್ರಾಬ್ಲಮ್ಸ್ ಏನೇ ಬಂದರೂ ಕೂಡ ನಾವು ಇಲ್ಲಿ ಕಲರ್ಸ್ನ ಅಪ್ಲೈ ಮಾಡಿ ನಾವು ನಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೋದು. ಬಂದು ಬಾಯಿ ಹೇಗೆ ಅಂತ ಹೇಳಿದ್ರೆ, ಕಿವಿ ಎಂಡ್ ಆಗಿದೆ, ಅಲ್ಲಿಂದ ಹಿಡಿದು ಇದಿಷ್ಟು ನಮ್ಮದು ಮೌತ್ ರಿಫ್ಲೆಕ್ಟ್ ಅಂತ ಏನು ಹೇಳ್ತೀವಿ, ಇದಿಷ್ಟು ಬಂದು ಮೌತ್ ರಿಫ್ಲೆಕ್ಟ್ಸ್. ಬಾಯಿಯ ಸಮಸ್ಯೆ ಹಾಗೆ ಹಲ್ಲಿನ ಯಾವುದೇ ಸಮಸ್ಯೆಗಳನ್ನು ಕೂಡ ನಾವು ಇಲ್ಲಿ ಕಲರ್ ಅಪ್ಲೈ ಮಾಡೋ ಮುಖಾಂತರ ಸಾಲ್ವ್ ಮಾಡ್ಕೋಬಹುದು. ನಾವು ಹಣೆ ಪೋರ್ಷನ್ ಎಲ್ಲಿ ಬರುತ್ತೆ ಅಂತ ನೋಡೋಣ. ಎಕ್ಸಾಕ್ಟ್ಲಿ ನಮ್ಮ ಹಣೆ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಕಣ್ಣಿನ ಮೇಲ್ಭಾಗದಿಂದ ಹಿಡಿದು ಇಷ್ಟು ಬರೋದು ನಮ್ಮ ಹಣೆ. ಅಂದರೆ ನಮಗೆ ನಮ್ದು ಹಣೆದು ಏನೇ ಪ್ರಾಬ್ಲಮ್ಸ್, ಸಮಸ್ಯೆಗಳು ಅಂದರೆ ಹೆಡ್ಡೇಕ್ ಆಗಿರ್ಬೋದು, ಫ್ರಂಟ್ ತಲೆನೋವು ಅಂತ ಏನು ಹೇಳ್ತೀವೋ ಅದ್ರ ಎಲ್ಲ ಸಮಸ್ಯೆಗಳಿಗೆ ನೀವು ಇಲ್ಲಿ ಕಲರ್ ಹಚ್ಚೋ ಮುಖಾಂತರ ಸಾಲ್ವ್ ಮಾಡ್ಕೋಬಹುದು. ಇವಾಗ ನಮಗೆ ಇನ್ನೊಂದ್ಸಲ ರಿಕ್ಯಾಪ್ ಮಾಡ್ಬಿಡ್ತೀನಿ. ಹಣೆ, ಕಣ್ಣು, ಮೂಗು, ಬಾಯಿ ಮತ್ತು ಕಿವಿ, ಇಷ್ಟು ಪೋರ್ಷನ್ ಏನೇ ಸಮಸ್ಯೆಗಳು ಬಂದರೂ ಇಲ್ಲಿ ಕಲರ್ ಅಪ್ಲೈ ಮಾಡಿ ಸಾಲ್ವ್ ಮಾಡ್ಕೋಬಹುದು. ಇವಾಗ ನಾನು ಡಿವೈಡ್ ಮಾಡಿದ್ನಲ್ಲ, ಒಂದು ಜಾಯಿಂಟ್ ಗೆರೆ ಬರುತ್ತೆ. ನನ್ನ ಕೈಯಲ್ಲಿ ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ ಪ್ಲೇನ್ ಇರೋದ್ರಿಂದ. ಈ ಜಾಯಿಂಟ್ ಇದೇ ಡಿವೈಡರ್, ನಮಗೆ ಎಕ್ಸಾಕ್ಟ್ಲಿ ನೆಕ್ ಅಂತ ಹೇಳ್ಬೋದು. ಇದು ಬಂದು ನೆಕ್ ಪೋರ್ಷನ್. ನೆಕ್ಕಲ್ಲಿ ಏನೇ ಸಮಸ್ಯೆ, ನೆಕ್ ಜಾಯಿಂಟ್ ಅಲ್ಲಿ ಏನೇ ಸಮಸ್ಯೆ ಇದ್ರು, ಫಾರ್ ಎಕ್ಸಾಂಪಲ್ ಫ್ಲೆಕ್ಸಿಬಿಲಿಟಿ ಇಲ್ಲ ಅಂತ ಹೇಳಿದ್ರೆ ಆ ಮೂಮೆಂಟ್ಸ್ಗೋಸ್ಕರ ನಾವು ಪರ್ಪಲ್ ಕಲರ್ ಹಾಕೋದ್ರಿಂದ ಫ್ಲೆಕ್ಸಿಬಿಲಿಟಿ ತಗೋಬಹುದು. ಸೊ ಎಕ್ಸಾಂಪಲ್ ಹೇಳಿದೆ, ಏನೇ ಸಮಸ್ಯೆ ಬಂದರೂ ನೆಕ್ ಜಾಯಿಂಟ್ ನಾವಿಲ್ಲಿ ಕಲರ್ ಅಪ್ಲೈ ಮಾಡ್ಕೋಬಹುದು. ಇವಾಗ ನಮ್ಮ ಕುತ್ತಿಗೆ, ಥ್ರೋಟ್ ಅಂತ ಏನು ಹೇಳ್ತೀವಿ, ಅದ್ರದ್ದು ಏನೇ ಸಮಸ್ಯೆಗಳು ಬಂದರೂ ಕೂಡ ನಾವು ಇಲ್ಲಿ ಕಲರ್ ಅಪ್ಲೈ ಮಾಡ್ಬೋದು. ಇಲ್ಲಿ ಗಂಟ್ಲಲ್ಲಿ ಏನೋ ಸಿಕ್ಕಾಕೊಂಡಂಗಾಗಿದೆ, ಮತ್ತು ಅಲ್ಸರ್ಸ್ ಆಗುತ್ತೆ ನಮಗೆ, ಗಂಟ್ಲಲ್ಲಿ ಅಲ್ಸರ್ಸ್ ಆಗಿದೆ, ಆ ಥರ ಎಲ್ಲ ಇದ್ದರೆ ನಾವು ಇಲ್ಲಿ ಕಲರ್ ಹಚ್ಚೋ ಮುಖಾಂತರ ಅಂತ ಎಲ್ಲ ಸಮಸ್ಯೆಗಳನ್ನು ಕ್ಯೂರ್ ಮಾಡ್ಕೋಬೋದು. ಇವಾಗ ಫ್ರೆಂಡ್ಸ್, ನಾವು ಇದು ಥ್ರೋಟ್ದು ಎಲ್ಲ ಸಮಸ್ಯೆಗೂ ಇಲ್ಲಿ ಪರಿಹಾರ ಕಂಡ್ಕೋಬೋದು ಕಲರ್ ಹಚ್ಚೋ ಮುಖಾಂತರ. ಇದಕ್ಕೆ ಇನ್ ಪೋರ್ಷನ್ ಅಂತ ಹೇಳ್ತೀವಿ, ಇನ್ ಪೋರ್ಷನ್ ಅಂತ ಹೇಳ್ತೀವಿ. ಬ್ಯಾಕ್ ಸೈಡ್ ಇದೇ ಹೆಬ್ಬೆಟ್ಟಿನ ಬ್ಯಾಕ್ ಸೈಡ್ ಆ್ಯಂಗ್ ಪೋರ್ಷನ್ ಅಂತ ಹೇಳ್ತೀವಿ. ಇಲ್ಲಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ನಮ್ದು ಮಿಡಲಲ್ಲಿ ಒಂದು ಲೈನ್ ಹಾಕೊಂತೀವಿ. ಇದು ನಮ್ಮ ಕತ್ತಿನ ಹಿಂಭಾಗ ಏನು ಹೇಳ್ತೀವಿ, ಅಲ್ಲಿ ಸರ್ವಿಕಲ್ ಅಂತ ಏನು ಹೇಳ್ತೀವಿ, C1 to C7 ತನಕ ಇರುತ್ತೆ. ಇಲ್ಲೇ ನಾವು C2, C3, C4, C5, C6, C7 ಅಂತ ಡಿವೈಡ್ ಮಾಡ್ಕೋಬೇಕು. C1 to C7 ತನಕ ನಮಗೆ ಸಿಗುತ್ತೆ. ನೀವು ಸ್ಕ್ಯಾನಿಂಗ್ ಅದು ಮಾಡಿಸಿದಾಗ ಪರ್ಟಿಕ್ಯುಲರ್ ಆಗಿ ಸರ್ವಿಕಲ್ 1 ಪ್ರಾಬ್ಲಮ್ 2 ಆ ಥರ ಇದ್ರೆ ಪರ್ಟಿಕ್ಯುಲರ್ ಅದೇ ಪೋರ್ಷನ್ಗೆ ಹೋಗಿ ಟ್ರೀಟ್ಮೆಂಟ್ ಕೊಡ್ಬೋದು. ಇಲ್ಲ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಈ ಇಡೀ ಪೋರ್ಷನ್ಗೆ ನೀವು ಬ್ಲ್ಯಾಕ್ ಕಲರ್ ಹಾಕೋ ಮುಖಾಂತರ ಪೇನ್ನ ಕಡಿಮೆ ಮಾಡ್ಬೋದು. ಪೇನ್ ಅಂತ ಎಕ್ಸಾಕ್ಟ್ ಆಗಿ ಹೇಳಲ್ಲ ನಾನು, ಪೇನ್ಗೆ ಅಂತ ಸರ್ ಮುಂದಿನ ದಿನಗಳಲ್ಲಿ ಹೇಳ್ತಾರೆ. ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸರ್ವೈಕಲ್ದು ಏನೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ನಾವಿಲ್ಲಿ ಕಲರ್ ಹಾಕೋ ಮುಖಾಂತರ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬಹುದು. ಫ್ರೆಂಡ್ಸ್, ಇನ್ ಮತ್ತೆ ಆಂಗ್, ಇದನ್ನ ಆಂಗ್ ಪೋರ್ಷನ್ ಅಂತ ಹೇಳ್ತೀವಿ, ಇದನ್ನ ಇನ್ ಪೋರ್ಷನ್ ಅಂತ ಹೇಳ್ತೀವಿ. ಮತ್ತೆ ಇಲ್ಲಿ ನಾವು ಕಣ್ಣು, ಮೂಗು, ಬಾಯಿ, ಕಿವಿ ಮತ್ತೆ ಥ್ರೋಟ್, ಗಂಟಲು ಏನೇ ಸಮಸ್ಯೆಗಳಿದ್ರು ಇಲ್ಲಿ ಕಲರ್ ಹಾಕೋತೀವಿ ಅಂತ ಹೇಳಿದ್ವಿ. ಇವಾಗ ನೆಕ್ಸ್ಟ್ ಬರೋದು ಎದೆ ಭಾಗ ಅಂತ ಏನು ಹೇಳ್ತೀವಿ.
ನೆಕ್ಸ್ಟ್ ಇಲ್ಲಿ ನಮಗೆ ಎದೆ ಭಾಗದಲ್ಲಿ ನಮಗೆ ಲಂಗ್ಸ್ ನಾನು ಇಂಡಿಕೇಟ್ ಮಾಡ್ತಾ ಇದ್ದೀನಿ. ಲಂಗ್ಸ್ ಲೆಫ್ಟ್ ರೈಟ್ ಇಂಡಿಕೇಟ್ ಮಾಡಿದ್ದೀನಿ. ಲಂಗ್ಸ್ನ ನಾನು ಪರ್ಪಲ್ ಕಲರಲ್ಲಿ ತೋರಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಸ್ಪೇಸ್ ಚೆನ್ನಾಗಿರಬೇಕು ಲಂಗ್ಸಲ್ಲಿ. ಹೆಲ್ದಿ ಲಂಗ್ಸ್ ನೀಡ್ ಸ್ಪೇಸ್ ಚೆನ್ನಾಗಿರಬೇಕು, ಸೊ that. ಮತ್ತು ಇದು ನಮ್ಮದು ಹೆಬ್ಬೆಟ್ಟಿನ ಕೆಳಗಡೆ ಉಬ್ಬಿರೋ ಭಾಗ ಏನಿರುತ್ತೋ ಆ ಪೋರ್ಷನ್ನ ನಾವು ಲಂಗ್ಸ್ ಅಂತ ಇಂಡಿಕೇಟ್ ಮಾಡ್ತೀವಿ. ಮತ್ತು ಫ್ರೆಂಡ್ಸ್, ಈಗ ನೆಕ್ಸ್ಟ್ ನಾವು ಸ್ಟಮಕ್ ತೋರಿಸ್ತಾ ಇದ್ದೀನಿ. ಸ್ಟಮಕ್ನ ನಾನು ಯೆಲ್ಲೋ ಕಲರಲ್ಲಿ ಇಂಡಿಕೇಟ್ ಮಾಡ್ತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಸ್ಟಮಕಲ್ಲಿ ಹೋಲ್ಡಿಂಗ್ ಕೆಪಾಸಿಟಿ ಚೆನ್ನಾಗಿರಬೇಕು ಅಂತ. ಇಲ್ಲಿ ಸ್ಟಮಕ್ ಮತ್ತು ಸ್ಪ್ಲೀನ್ ಮೇಲೆ ಕೆಳಗೆ ಬರುತ್ತೆ, ಅಲ್ಲೇ ಡಿವೈಡ್ ಮಾಡ್ಕೋಬೇಕಾಗುತ್ತೆ ನಾವು ಟ್ರೀಟ್ ಮಾಡೋಬೇಕಾದ್ರೆ. ಮತ್ತು ಫ್ರೆಂಡ್ಸ್, ಇಲ್ಲಿ ಸ್ಪ್ಲೀನ್ ಮತ್ತು ಸ್ಟಮಕ್ ಇಲ್ಲಿ ನಾವು ಕಲರ್ ಹಾಕೋ ಮುಖಾಂತರ ನಮ್ಮ ಹೊಟ್ಟೆದ ಯಾವುದೇ ಸಮಸ್ಯೆ ಲೈಕ್ ಆ್ಯಸಿಡಿಟಿ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಆಗಿರ್ಬೋದು, ಇಂಥ ಸಮಸ್ಯೆಗಳಿಗೆ ನಾವು ಇಲ್ಲಿ ಕಲರ್ ಹಾಕೋ ಮುಖಾಂತರ ಕ್ಯೂರ್ ಮಾಡ್ಕೋಬೋದು. ಮತ್ತು ಇಲ್ಲಿ ನೆಕ್ಸ್ಟಲ್ಲಿ ನಾನು ಶೋ ಮಾಡ್ತಾ ಇರೋದು ಲಾರ್ಜ್ ಇಂಟೆಸ್ಟೈನ್ ಮತ್ತು ಸ್ಮಾಲ್ ಇಂಟೆಸ್ಟೈನು. ಅಲ್ಲಿ ಎಂಡಲ್ಲಿ ಗೈನಿಕ್ ಪಾರ್ಟ್ಸ್ ಬರುತ್ತೆ. ಮತ್ತು ಫ್ರೆಂಡ್ಸ್, ಲಾರ್ಜ್ ಇಂಟೆಸ್ಟೈನ್ ಮತ್ತು ಸ್ಮಾಲ್ ಇಂಟೆಸ್ಟೈನ್ ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಇಲ್ಲಿ ಕಲರ್ ಹಾಕೋ ಮುಖಾಂತರ ನಾವು ಕ್ಯೂರ್ ಮಾಡ್ಕೋಬೋದು. ಇಷ್ಟು ಇವತ್ತಿನ ಕ್ಲಾಸಲ್ಲಿ ಸರ್ ಹೇಳ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. Thank you, thank you, thank you so much sir. ತುಂಬ ಅರ್ಥ ಆಗೋ ಥರ ಹೇಳ್ಕೊಟ್ಟಿದ್ದೀರಾ. Once again thank you all.